ಟಾಮಿ, ಟಾಮಿ ಬಿಡು, ಟಾಮಿ ಬಿಡು, ಟಾಮಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿಲ್ಲಿ ಮೊನ್ನೆ ಸೋರೆಕಾಯಿ ಕೊಟ್ಟಿಗೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಮೊನ್ನೆ ಮಾಡ್ತಾಯಿದ್ದೆ. ಅದು ನೈಟೇ ಮಾಡಿಬಿಡು, ಬೆಳಗ್ಗೆ ಮಕ್ಕಳಿಗೆ ಲೇಟ್ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಹೆಚ್ಚಾಗಿ ಮಾಡೋದಿಲ್ಲ, ಯಾವಾಗಲೂ ಬಿಸಿ ಬಿಸಿನೇ ಮಾಡೋದು. ಆದರೂ ನನಗೆ ತುಂಬ ಲೇಟಾಗಿತ್ತು, ಒಂದು 8 ಗಂಟೆ ಎಲ್ಲ ಆಗಿತ್ತು ಅನಿಸುತ್ತೆ ಆವಾಗ ಸ್ಟಾರ್ಟ್ ಮಾಡಿದೆ. ಸೊ ಅದಕ್ಕೆ ನನಗೆ ಅರಿಶಿನ ಎಲೆ ಬೇಕಾಗಿತ್ತು ಅಂತ ಹೇಳಿ, ಸೊ ಮನೆ ಹತ್ರನೇ ಇದೆ. ನೈಟಲ್ಲಿ ಸ್ವಲ್ಪ ಕೈ ಹಾಕೋದು ಕಡಿಮೆ ಈ ಥರ ಎಲ್ಲ ಮಾಡೋದು ನಾನು, ಆದರೂ ಹಾಕಬೇಕಿತ್ತಲ್ಲ ಅಂತ ಹೇಳಿ ಸೊ ಹಾಗಾಗಿ ಒಂದು 4 ಎಲೆನ ಕಿತ್ಕೊಂಡು ಬಂದೆ. ಸೋರೆಕಾಯಿ ಕೊಟ್ಟಿಗೆ ಮಾಡೋದಾದರೆ ತುಂಬ ಎಳೆದಿದ್ದರೆ ಒಳ್ಳೆಯದು. ನಾವು ಇದನ್ನು ಸ್ಕಿನ್ನೆಲ್ಲ ತೆಗಿದೇನೆ ಸೊ ಹಾಗೆ ಕಟ್ ಮಾಡ್ಬೋದು. ಅದರಲ್ಲಿ ಕಟ್ ಮಾಡಿದ್ರಲ್ಲಿ ಒಂದು ಸ್ವಲ್ಪ ತೆಗೆದು ನಾನು ಅಕ್ಕಿ, ಸೋರೆಕಾಯಿ ಮತ್ತು ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ಕೊಂಡೆ. ಸೋರೆಕಾಯಿ ಗಂಜಿ ಅಂತ ಹೇಳ್ತಾರೆ, ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ನೈಟಿಗೆ ಅದನ್ನು ಮಾಡಿಕೊಟ್ಟೆ ಮಕ್ಕಳಿಗೆ. ಹಾಗೆಯೇ ಇಲ್ಲಿ ಆ ಸೋರೆಕಾಯಿನ ಮೇಲ್ಗಡೆ ಸ್ಕಿನ್ ತೆಗಿದೇನೆ ಒಳಗಡೆ ಮಾತ್ರ ಬಿತ್ತೇನಾದರೂ ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಅದನ್ನು ತೆಗೆದು ಸೊ ಈ ಥರ ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ನಾನಿಲ್ಲೊಂದು 3 ಬೌಲ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಒಂದು ಬೆಳಗಿನ ನೆನೆ ಹಾಕಿದ್ದೆ. ಸೊ ಅದು ನೆಂದಿರೋ ಅಕ್ಕಿನ ಈ ಥರ ತುಂಬ ಸಣ್ಣಕ್ಕೆ ರುಬ್ದೇನೆ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಹಾಗೆ ಹೆಚ್ಚಿಗೆ ನೀರು ಹಾಕ್ಕೊಳ್ಳೋಕೆ ಹೋಗಬಾರ್ದು. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸರಿ ಇರುತ್ತೆ. ಸೊ ಅದನ್ನು ಅದು ಸೋರೆಕಾಯಿನ ಕಟ್ ಮಾಡಿದ್ನಲ್ಲ, ಸೊ ಅದಕ್ಕೆ ಹಾಕ್ಕೊಂಡು ಒಂದು ಕಾಲು ಗ್ಲಾಸ್ನಷ್ಟು ಎಣ್ಣೆ ಹಾಕ್ಕೋಬೇಕು. ಹಾಗೆ ಉಪ್ಪನ್ನು ಹಾಕ್ಕೊಂಡು ರುಬ್ಬಿಟ್ಕೊಂಡಿರಬೇಕು. ಅದನ್ನು ಸೌಟಲ್ಲೆಲ್ಲ ಕಲ್ಸೋಕ್ಕಾಗೋದಿಲ್ಲ, ಹತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ನಾನು ಕೈಯಿಂದನೇ ಕಲಿಸ್ಕೊಂಡೆ. ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಸೊ ಓದ್ಕೊಳ್ಳಿ ಅಂತ ಹೇಳಿದ್ದೆ. ಗಲಾಟೆ ಮಾಡ್ತಾಯಿದ್ರು, ನನ್ನ ಹತ್ರನೇ ಬಂದಿರಲಿಲ್ಲ, ಬೈಸ್ಕೊಂಡಿದ್ರು. ಹಾಗಾಗಿ ಕೆಳಗಡೆನೇ ಇದ್ದರು ಅವರು. ನಾನು ಒಬ್ಬಳೇ ನನ್ನ ಕೆಲಸ ಮಾಡ್ಕೊತಾ ಇದ್ದೆ. ಹಾಗೆ ಕಲಸಿ ಆದಮೇಲೆ ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಸ್ವಲ್ಪ ಬೇಗನೆ ಕಲಸಿಟ್ಕೊಂಡ್ರೂ ತೊಂದರೆ ಇಲ್ಲ. ಇದು ಸೌತೆಕಾಯಿ ಮತ್ತು ನೀರು ಬಿಡುವಂಥ ಒಂದೇನಾದರೂ ತರಕಾರಿ ಇದ್ದರೆ ಅದನ್ನು ಬೇಗ ಕಲ್ಸೋಕೆ ಹೋಗಬಾರ್ದು. ನಾವು ಕಲಸಿದ ತಕ್ಷಣ ಹಾಕೋ ಥರ ಇದ್ದರೆ ಮಾತ್ರ ಇಟ್ಕೋಬೇಕು. ಈ ಸೋರೆಕಾಯಿ ಇದ್ದರೆ ನಾವೇನಾದರೂ ಕಲಸಿ ಬೇಗ ಇಟ್ಕೊಂಡ್ರೂ ಅದು ನೀರು ಬಿಡೋದಿಲ್ಲ, ತೊಂದರೆ ಇಲ್ಲ ಅಂತ ಹೇಳಿ ನಾನೆಲ್ಲ ಪ್ರಿಪೇರ್ ಮಾಡಿಟ್ಕೊಂಡು ಒಲೆ ಕತ್ಸೋಕೆ ಬಂದೆ.
ನಾನು ಯಾವಾಗಲೂ ಹೆಚ್ಚಾಗಿ ಕೊಟ್ಟಿಗೆ, ಇಡ್ಲಿ ಈ ಥರ ಎಲ್ಲ ಮಾಡೋದಿದ್ದರೆ ಒಲೆಯಲ್ಲೇ ಮಾಡೋದು. ಹಾಗಾಗಿ ನೈಟು ಇಟ್ಬಿಡು ಬೆಳಗ್ಗೆಗೆ ಸರಿಯಾಗುತ್ತೆ ಅಂತ ಹೇಳಿದರು. ಹಾಗೆ ಬಾಳೆಲೆ ಬಿಸಿ ಮಾಡ್ತಾಯಿದ್ದೆ. ಈ ಥರ ಒಲೆ ಮೇಲೆ ಬಾಳೆಲೆನ ಬಿಸಿ ಮಾಡಿದರೆ, ಅಂದರೆ ಒಲೆ ಮೇಲೆ ಅಂತಲ್ಲ, ನಾವು ಯಾವಾಗಲೂ ಬಾಳೆಲೆನ ಮಡಚೋ ಥರ ಏನಾದರೂ ಇದು ಇದ್ದರೆ, ಸೊ ಈ ಥರ ಫಸ್ಟಿಗೆ ಈ ಥರ ಬಿಸಿ ಮಾಡಿಕೊಂಡು ಇಟ್ಕೊಂಡ್ರೆ ಫೋಲ್ಡಿಂಗಿಗೆಲ್ಲ ಚೆನ್ನಾಗಾಗುತ್ತೆ, ಬಾಳೆಲೆ ಹರಿದೋಗೋದಿಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಥರ ಏನಾದರೂ ಕೊಟ್ಟಿಗೆ ಪತ್ರೊಡೆ ಏನಾದರೂ ಮಾಡ್ತಾಯಿದ್ದರೆ ಈ ಥರ ಒಲೆ ಮೇಲೆ ಬಿಸಿ ಮಾಡ್ಕೋಬೇಕು, ಅಂದರೆ ಮೆತ್ತಗಾಗತ್ತೆ. ಸೊ ನಾನು ಒಬ್ಬಳೇ ಮಾಡ್ತಾಯಿದ್ರಿಂದ ನನಗೆ ತುಂಬ ಹೊತ್ತಾಯಿತು. ಅಂದರೆ ಒಂದು ಮುಕ್ಕಾಲು ಒಂದು ಗಂಟೆ ಬೇಕಾಯಿತು ನನಗೆ ಒಬ್ಬಳಿಗೆ ಮಾಡೋಕ್ಕೆ. ಸೊ ಹಾಗಾಗಿ ಮಾಡ್ತಾಯಿದ್ದೆ. ಒಲೆ ಕಚ್ಚೆ ಆದಮೇಲೆ ಈ ಥರ ಬಾಳೆ ಎಲೆಲ್ಲನೂ ಬಿಸಿ ಮಾಡಿಟ್ಕೊಂಡು, ಸೊ ನೆಕ್ಸ್ಟ್ ಇನ್ನು ಉದ್ಕೋಬೇಕಲ್ಲ, ಅದೊಂದು ಟೆನ್ಷನ್ನು. ಮಕ್ಕಳು ನನ್ನ ಹತ್ರ ಇರಲಿಲ್ಲ ಅಂಥೇಳಿ ಕೂಲಾಗಿ ಮಾಡ್ತಾಯಿದ್ದೆ. ಅವ್ರು ಯಾವುದೋ ಒಂದು ವಿಷಯಕ್ಕೆ ಮಾತೇ ಕೇಳ್ತಿರಲಿಲ್ಲ ಅಂಥೇಳಿ ತುಂಬ ಬೈದ್ಬಿಟ್ಟೆ. ಅದೇ ಗುಂಗಲ್ಲಿನೇ ಕೆಲಸ ಮಾಡ್ತಾಯಿದ್ದೆ. ನಾವು ಯಾರಿಗಾದರೂ ಏನಾದರೂ ಅಂದ್ವಿ ಅಥವಾ ನಮಗೆ ಇನ್ನೊಬ್ರು ಏನಾದರೂ ಅಂತ ಅಂತಂದರೆ ಅದೇ ಯೋಚನೆಯಲ್ಲೇ ಇರ್ತೀವಿ, ಅದೇ ನಾವು ತಲೆಯಿಂದ ಹೋಗೋದೇ ಇಲ್ಲ. ಆದರೂ ಕೂಡ ಅವ್ರನ್ನ ಬಿಟ್ಟಿರೋಕ್ಕಾಗೋದಿಲ್ಲಲ್ಲ. ಮತ್ತೆ ಪುನಃ ಲಾಸ್ಟಲ್ಲಿ ಆಗುವಾಗ ನಾನೇ ಕರೆದೆ, ಬಂದರು. ಬಂದು ಸ್ವಲ್ಪ ಹೊತ್ತಲ್ಲೇ ನನ್ನ ಎದುರುಗಡೆನೇ ಕೂತ್ಕೊಂಡು ಓದ್ತಾಯಿದ್ರು ಇಬ್ಬರು. ಇಬ್ಬರು ಸಹ ಬೈಸ್ಕೊಂಡಿದ್ರು, ಒಬ್ಬರೇ ಅಲ್ಲ. ಯಾಕಂದರೆ ನಮಗೂ ಒಬ್ಬೊಬ್ಬರಿಗೆ ತಡ್ಕೊಳಕ್ಕಾಗೋದಿಲ್ಲಲ್ಲ, ಎಷ್ಟು ಅಂತ ಹೇಳೋದು ಅಂತ ಹೇಳಿ ಒಂದೊಂದು ಸತಿ ರೋಸಿ ಹೋಗಿ ಬೈದ್ಬಿಟ್ಟಿರ್ತೀನಿ ನಾನು. ಸೊ ಒಂದು 9:30 ಏನೋ ಆಗ್ತಾ ಬಂದಿತ್ತು. ಹಾಗಾಗಿ ಕರೆದೆ ಬೇಗ ಬೇಗ. ನಾನು ಬೈದಿದ್ದರಿಂದ ಅವತ್ತು ಏನೇನೋ ಹೇಳಿಸ್ಕೊಳ್ಳಿಲ್ಲ. ನಾನು ಸ್ನಾನಕ್ಕೆ ಹೋಗ್ತೀನಿ ಅಂತಲೂ ಹೇಳಲಿಲ್ಲ, ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತಲೂ ಹೇಳಿಲ್ಲ. ಪಾಪ ಅವರೇ ಸ್ನಾನ ಮಾಡಿಕೊಂಡು ಎಲ್ಲ ಅವ್ರ ಕೆಲಸ ಮಾಡ್ಕೊತಾ ಇದ್ದರು. ಸೊ ಬೈದ ಮೇಲೆ ಬೇಜಾರಾಗೋದಂತೂ ಸಹಜನೇ, ಬಟ್ ಬೈಯೋದಕ್ಕಿಂತ ಮುಂಚೆ ಕಂಟ್ರೋಲ್ ಇರೋದೆಲ್ಲ ಬೈದ್ಬಿಟ್ಟಿರ್ತೀವಿ. ನೋಡಿ, ಇಷ್ಟು ಕಲಸಿಟ್ಕೊಂಡ್ರೂ ಕೂಡ ಅದೇ ಹಿಟ್ಟು ನೀರಾಗಿರಲಿಲ್ಲ. ಆದರೂ ಕೂಡ ನಾನು ಒಂದು ಸೌಟು ನೀರು ಹಾಕ್ಕೊಂಡಿದ್ದೀನಿ ಲಾಸ್ಟಲ್ಲಿ. ಯಾಕಂತಂದರೆ ತುಂಬ ಗಟ್ಟಿ ಇದ್ದರೆ ರಬ್ಬರ್ ಥರ ಆಗಿಬಿಡತ್ತೆ ಅದು ಮೇಲಿನ ಲೇಯರು. ಸೊ ಹಾಗಾಗಿ ಸ್ವಲ್ಪ ನೀರೇ ಇರಲಿ ಅಂತ ಹೇಳಿ ಸ್ವಲ್ಪ ನೀರು ಹಾಕ್ಕೊಂಡೆ. ಸೊ ಈ ಥರ ಫೋಲ್ಡಿಂಗಿಗೆ ಈಸಿ ಆಗುತ್ತೆ. ನಾವು ಯಾವ ಥರ ಫೋಲ್ಡಿಂಗ್ ಮಾಡ್ತೀವೋ ಆ ಥರ ಫೋಲ್ಡಿಂಗಿಗೆ ಈಸಿ ಆಗುತ್ತೆ ಬಾಳೆಲೆ. ಸೊ ಹಾಕ್ಕೊಂಡು ಆಚೆ ಈಚೆ ಫೋಲ್ಡ್ ಮಾಡಿ, ಸೊ ಇನ್ನು ಕರೆ ಕರೆ ಫೋಲ್ಡ್ ಮಾಡಿದರೆ ನಮಗೆ ಈ ಥರ ಇಡೋಕ್ಕೆ ಸುಲಭ ಆಗುತ್ತೆ, ಮತ್ತು ಚೆಲ್ಲೋದು ಇಲ್ಲ ಬಾಳೆ ಎಲೆ. ಇನ್ನೊಂದು ಏನಾದರೂ ಸ್ವಲ್ಪ ಎಲ್ಲಾದರೂ ಹೋಲಾಯಿತು ಅಂದರೆ ನೆಕ್ಸ್ಟ್ ಇನ್ನೊಂದರ ಬಾಳೆ ಎಲೆ ಮೇಲೆ ಇಟ್ಟು ಸೊ ಅದನ್ನು ಫೋಲ್ಡ್ ಮಾಡ್ಕೋಬೋದು. ಈ ಥರ ದೊಡ್ಡ ದೊಡ್ಡದಿದ್ದರೆ ಎರಡೆರಡು ಹಾಕ್ತಾರೆ, ಬಟ್ ನಾನು ತುಂಬ ಬಾಳೆ ಎಲೆ ಇತ್ತಲ್ಲ, ಸೊ ಹಾಗಾಗಿ ಒಂದೊಂದನ್ನೇ ಹಾಕ್ತಾಯಿದ್ದೆ.
ನನ್ನ ಮಗ ನಾನು ಮಾಡ್ತೀನಿ ಕೊಡಮ್ಮ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದ. ಅವನಿಗೆ ಅಷ್ಟೊಂದು ಗೊತ್ತಾಗೋದಿಲ್ಲ, ನಾನು ಹೇಳ್ತೀನಿ, ಬಟ್ ಅವನಿಗೆ ಅಷ್ಟೊಂದೆಲ್ಲ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬರೋದಿಲ್ಲ. ಇರಲಿ ಓಕೆ ಅಂತ ಹೇಳಿ ಕೊಟ್ಟೆ, ಇಷ್ಟೆಲ್ಲ ಮಾಡಿದ್ದ. ಮತ್ತು ನಾನು ಫಸ್ಟಿಗೆ ತೊಗೊಂಡು ಬಂದ್ನಲ್ಲ ಈ ಅರಿಶಿನ ಎಲೆನ, ಅದೊಂದು ಈ ಪ್ಲೇನ್ ಕೊಟ್ಟಿಗೆ ಏನು ಮಾಡ್ತೇವಲ್ಲ, ಈ ಸೌತೆಕಾಯಿ ಮತ್ತು ಸೋರೆಕಾಯಿ ಇದನ್ನೆಲ್ಲ ಇದಕ್ಕೆ ಈ ಥರ ಹಾಕಿದರೆ ಆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದರ ಒಂದು ಅರಿಶಿನ ಎಲೆ ಫ್ಲೇವರ್ ಇದೆಯಲ್ಲ, ಸೊ ಅದು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಸೊ ಅದರ ಎಡೆ ಎಡೆಯಲ್ಲಿ ಒಂದೊಂದು ಇಡ್ತಾಯಿದ್ದೀನಿ. ಈ ಥರ ಎಲೆನ ಇಟ್ಟು ಇನ್ನು ಲಿಡ್ ಕ್ಲೋಸ್ ಮಾಡಿದರೆ ಆಯಿತು, ಅದ್ರ ಪಾಡಿಗೆ ಅದು ಬೇಯ್ಕೊಂಡಿರುತ್ತೆ. ಮತ್ತು ನಾನು ಬೆಳಗ್ಗೆನೇ ತೆಗೆದ್ರಾಯಿತು ಅಂತ ಇಟ್ಟೆ. ಸೊ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿತ್ತು. ಯಾರ್ಯಾರೆಲ್ಲ ಸೋರೆಕಾಯಿ ಕೊಟ್ಟಿಗೆ ಮಾಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಸೋರೆಕಾಯಿ ಕೊಟ್ಟಿಗೆ.
ಟಾಮಿ, ಟಾಮಿ ಬಿಡು, ಟಾಮಿ ಬಿಡು, ಟಾಮಿ. ಏ ಟಾಮಿ, ಒಳ ಹೋಗಿ ಕೂಳೆದು ಹೋಗಿ ಡೋರ್ ಹಾಕೊಂಡು ಬಾಗು ಆತ್ರ. ಟಾಮಿ ಬಾ, ಇಲ್ಲಿ ಬಾ ಟಾಮಿ, ಇದಾ ಟಾಮಿ. ಆಯ್ತಾ? ಅಲ್ಲಿ ಎಲ್ಲಿ ಎಲ್ಲಿ ಅದು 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 ಅದು.
ನಮ್ಮ ಟಾಮಿ ಅಂತೂ ತುಂಬ ಫ್ರೆಂಡ್ಲಿ ಅಂದರೆ ಫ್ರೆಂಡ್ಲಿ, ಬಟ್ ತುಂಬ ತುಂಟಾಟ ಮಾಡಿಸಿದ್ರೆ ಬಿಡೋದೇ ಇಲ್ಲ.
ಎಲ್ಲಿ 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 ಎಲ್ಲಿ? ಬಾ ಬಾ ಟಾಮಿ,
ನಾವು ಹೊರಗೆ ಬಿಟ್ಟ ತಕ್ಷಣ ಮೈ ಮೇಲೆ ಆಟ ಆಡುತ್ತೆ ಅಂತ ಹೇಳಿ ಸೊ ಅಷ್ಟೊಂದು ಇದು ಮಾಡೋಕ್ಕೋಗೋದಿಲ್ಲ.
ಟಾಮಿ.
ಬಟ್ ಒಂದೊಂದು ಸತಿ ಮಕ್ಕಳಿಗೆ ತುಂಬ ಬೇಜಾರಾದಾಗ ತುಂಬ ಆಟ ಆಡ್ತಾ ಇರ್ತಾರೆ, ಕೇಳೋದೇ ಇಲ್ಲ ಹೇಳಿದರೆ.
ನಿನ್ನ.
ಅದು ತುಂಬ ಎಳ್ಕಿಸ್ಬೇಡಿ ಅಂತಂದ್ರೂ ಎಳ್ಕಿಸ್ತಾ ಇರ್ತಾರೆ. ಸೊ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳಿ ಬಿಟ್ಟೆ. ಹಾಗೆ ನಾನು ಬೆಳಗ್ಗೆ ಬಂದ ತಕ್ಷಣ ಯಾವಾಗ ಡೋರ್ ಓಪನ್ ಮಾಡ್ತೀನಿ ಅಂತ ಕಾಯ್ತಾ ಇರುತ್ತೆ. ಸ್ವಲ್ಪ ಹೊತ್ತು ಆಟ ಆಡಿಸಿದೆ, ಖುಷಿ ಆಗುತ್ತೆ ಅದನ್ನೆಲ್ಲ ಹಾಗೆ ಮಾಡೋದಕ್ಕೆ. ನೋಡಿದ್ರಲ್ವ ಇವತ್ತಿನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು? ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.